ಕಣಿವೆ ನಾಡಿನಲ್ಲಿ ಭಾರಿ ಮಳೆ ಮುಂದುವರೆದ ಹಿನ್ನೆಲೆಯಲ್ಲಿ ಬುಧವಾರ ಅಮರನಾಥ್ ಯಾತ್ರೆಯನ್ನು ಮತ್ತೊಮ್ಮೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ಹೌದು, ಪಹಲ್ಗಾಮ್ ಮತ್ತು ಬುಲ್ತಾನ್ನ ಬೇಸ್ ಕ್ಯಾಂಪ್ ಭಾಗದಲ್ಲಿ ಭಾರಿ ಮಳೆಯಾಗ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಸದ್ಯ ಈ ಕುರಿತು ಪೋಸ್ಟ್ ಮಾಡಿರುವಂತಹ ಜಮ್ಮು ಮತ್ತು ಕಾಶ್ಮೀರದ ಡಿಐಪಿಆರ್ ಪಹಲ್ಗಾಮ್ ಮತ್ತು ಬುಲ್ತಾಲ್ ಮಾರ್ಗವಾಗಿ ಸಾಗುವಂತಹ ಅಮರನಾಥ್ ಯಾತ್ರೆಯನ್ನು ಇಂದು ಸ್ಥಗಿತಗೊಳಿಸಲಾಗಿದೆ ಎಂದು ಮಾಹಿತಿ ಕೂಡ ಹಂಚಿಕೊಂಡಿದ್ದಾರೆ. ವಲಯ ಆಯುಕ್ತ ವಿಜಯ್ ಕುಮಾರ್ ಬಿಧೂರಿ ಮಾತನಾಡಿ, ಬುಧವಾರ ಬೆಳಗ್ಗೆಯಿಂದಲೇ ಭಾರಿ ಮಳೆಯಾಗ್ತಿದ್ದು ಎರಡು ಬೇಸ್ ಕ್ಯಾಂಪ್ಗಳಿಂದ ಹೊರಡಬೇಕಾಗಿದ್ದಂತಹ ಯಾತ್ರಾರ್ಥಿಗಳ ಟ್ರಕ್ಗಳು ಪ್ರಯಾಣ ಕೈಗೊಂಡಿಲ್ಲ. ಹೀಗೆ ಯಾತ್ರಿಗಳ ಸುರಕ್ಷತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ನಿರ್ಧಾರ ಮಾಡಲಾಗಿದೆ. ಈ ಬಾರಿಯ ಅಮರನಾಥ್ ಯಾತ್ರೆಯು ಈಗ ಎರಡನೇ ಬಾರಿಗೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಈ ಹಿಂದೆ ಜುಲೈ ಒಂಬತ್ತರಂದು ಕೂಡ ಭಾರಿ ಮಳೆ ಹಿನ್ನೆಲೆಯಲ್ಲಿ ಯಾತ್ರೆಯನ್ನು ಸ್ಥಗಿತ ಮಾಡಲಾಗಿತ್ತು ಎಂದು ತಿಳಿಸಿದ್ದಾರೆ. ಇನ್ನು ಡಿಐಪಿಆರ್ ಪ್ರಕಾರ ಜುಲೈ ಮೂರರಿಂದ ಯಾತ್ರೆ ಪ್ರಾರಂಭವಾದಾಗಿನಿಂದ ಇಲ್ಲಿಯವರೆಗೆ ಮೂರು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ಯಾತ್ರಿಕರು ಹಿಮಲಿಂಗದ ದರ್ಶನವನ್ನ ಪಡೆದಿದ್ದಾರೆ. ಯಾತ್ರಾ ಪ್ರದೇಶದಲ್ಲಿ ಭಾರಿ ಮಳೆಯಾಗ್ತಿರುವುದರಿಂದ ಮೂಲ ಶಿಬಿರಗಳಿಂದ ಯಾತ್ರಾರ್ಥಿಗಳ ಸಂಚಾರಕ್ಕೆ ಅಡ್ಡಿಯುಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಜುಲೈ ಮೂವತ್ತೊಂದರಂದು ಜಮ್ಮುವಿನ ಭಗವತಿ ನಗರದಿಂದ ಬುಲ್ತಾಲ್, ನುನ್ವಾನ್ ಹಾಗೂ ಪಹಲ್ಗಾಮ್ ಮೂಲ ಶಿಬಿರಗಳ ಕಡೆಗೆ ಯಾವುದೇ ರೀತಿಯ ಬೆಂಗಾವಲು ಸಂಚಾರಕ್ಕೆ ಅನುಮತಿಸದಿರಲು ನಿರ್ಧರಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಅಷ್ಟೆಲ್ಲ ಜುಲೈ ಮೂರರಿಂದ ಪ್ರಾರಂಭವಾದಂತಹ ಅಮರನಾಥ್ ಯಾತ್ರೆಗೆ ಈ ಬಾರಿ ನಾಲ್ಕು ಲಕ್ಷ ಜನರು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಂಡಿದ್ದಾರೆ. ಮೂವತ್ತೆಂಟು ದಿನಗಳವರೆಗೆ ನಡೆಯುವಂತಹ ಪವಿತ್ರ ಯಾತ್ರೆಯ ಆಗಸ್ಟ್ ಒಂಬತ್ತರಂದು ಮುಕ್ತಾಯವಾಗಲಿದೆ.